ನಮಸ್ತೆ ಸ್ನೇಹಿತರೆ, ಏನೇ ಆದ್ರೂ ಎಲ್ಲ ಒಳ್ಳೆಯದಕ್ಕೆ ಆಗುತ್ತೆ. ಈ ಮಾತು ನಮ್ಮ ಹಿರಿಯರು ಹೇಳ್ತಿದ್ರು. ಹೌದು, ಇವತ್ತಿನ ಈ ಟಾಪಿಕ್ ಕೂಡ ಇದೆ, ಏನೇ ಆಗಲಿ ಒಳ್ಳೆಯದಕ್ಕೆ ಆಗುತ್ತೆ ಅಂತ. ಸ್ನೇಹಿತರೆ, ಯಾರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರು ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ವೀಕ್ಷಿಸಿ. ಹಾಗಾದರೆ ನಡೀರಿ, ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ನಮ್ಮ ಕಥೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆತ ಅರ್ಜುನ್ ಅಂತ. ಈ ಒಂದು ಕತೆ ಪ್ರಾಚೀನವಾದ ಕತೆ. ಈ ಅರ್ಜುನ್ ಇದಾನಲ್ಲ, ಅವನು ದುಡಿಯೋಕ್ಕೆ ಅಂತ ನಗರಕ್ಕೆ ಹೋಗ್ತಾನೆ. ದಿನಾಲು ಆ ನಗರಕ್ಕೆ ಹೋಗಿ ಅಲ್ಲಿ ಕೆಲಸವನ್ನು ಮಾಡಿ ಅಲ್ಲಿಂದ ದುಡ್ದಿದ್ದ ಹಣವನ್ನು ತಗೊಂಡು ಮನೆ ಕಡೆ ಬರ್ತಾನೆ. ಒಂದು ಹಳ್ಳಿ ಇರುತ್ತೆ, ಆ ಹಳ್ಳಿಗೆ ದಿನಾಲು ಇದೇ ಥರ ಈತ ಬೆಳಿಗ್ಗೆ ಹೋಗಿ ರಾತ್ರಿ ಮನೆಗೆ ಬರ್ತಾನೆ. ಅದೇ ಥರ ಒಂದು ದಿವಸ ಇವನು ದಿನಪೂರ್ತಿ ಎಲ್ಲ ದುಡಿದು ರಾತ್ರಿ ಹೊತ್ತು ತನ್ನ ಒಂದು ಹಳ್ಳಿ ಕಡೆ ಬರ್ತಾ ಇರ್ತಾನೆ. ಆ ಒಂದು ಹಳ್ಳಿಯ ದಾರಿ ಇದೆಯಲ್ಲ, ನಗರದಿಂದ ಹಳ್ಳಿಗೆ, ಅದು ಭಾಳ ನಿರ್ಜನವಾದ ದಾರಿಯಾಗಿರುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ ಪ್ರಾಚೀನ ಕಾಲದಲ್ಲಿ ದಾರಿಗಳು ಯಾವ ಥರ ಇರ್ತಿದ್ವು ಅಂತ. ನಮ್ಮ ಅರ್ಜುನ ಕೂಡ ನಿರ್ಜನ ದಾರಿಯಲ್ಲಿ ನಡ್ಕೊಂಡು ಬರ್ತಾ ಇದ್ದ. ಅಷ್ಟರಲ್ಲಿ ಅವನಿಗೆ ಮುಂದ್ಗಡೆಯಿಂದ 4 ವ್ಯಕ್ತಿಗಳು ಕಾಣಿಸ್ತಾರೆ. ಅವರೆಲ್ಲ ಅರ್ಜುನನ ಕಡೆ ಬರ್ತಾರೆ. ಬಂದು ಅವರು ಎಲ್ಲರೂ ಚಾಕು ಮತ್ತು ಖಡ್ಗವನ್ನು ತೋರಿಸ್ತಾರೆ ಇವನ ಕಡೆ, ನಿನ್ನಲ್ಲಿ ಏನಿದೆ ಎಲ್ಲ ನಮಗೆ ಕೊಡು ಅಂತ. ಅವ್ರು ಯಾರಂದರೆ ದರೋಡೆಕೋರರು. ಇವನನ್ನು ಲೂಟಿ ಮಾಡ್ತಾರೆ. ಈತ ಪಾಪ ದಿನಪೂರ್ತಿ ಕಷ್ಟಪಟ್ಟು ಶ್ರಮಪಟ್ಟು ದುಡಿದಿದಂತಹ ಆ ಒಂದು ಹಣವನ್ನು ಎಲ್ಲರೂ ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಈತ ನೊಂದಿ ದುಡ್ದಿದ್ದಂತಹ ದುಡ್ಡು ಇವರೆಲ್ಲ ಲೂಟಿ ಮಾಡಿದ್ದಾರೆ, ಮನೆಗೆ ಹೇಗೆ ಹೋಗಲಿ ಅಂತ ಇವನಿಗೆ ಟೆನ್ಷನ್ ಆಗುತ್ತೆ. ಮನೆಯಲ್ಲೆಲ್ಲ ಇವನಿಗೆ ಕಾಯ್ತಾ ಇರ್ತಾರೆ. ಈತ ಭಾಳ ಟೆನ್ಷನ್ನಲ್ಲಿ ಹೋಗ್ತಾ ಇರ್ತಾನೆ ತನ್ನ ಮನೆ ಕಡೆ. ಅಷ್ಟರಲ್ಲಿ ಒಬ್ಬ ಯೋಗಿ ಮುಂದ್ಗಡೆಯಿಂದ ಬರ್ತಾರೆ. ಅವ್ರು ಕೇಳ್ತಾರೆ, ಏನು ಮಗು ಇಷ್ಟೊತ್ತಲ್ಲಿ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ. ಆವಾಗ ಅರ್ಜುನ ಹೇಳ್ತಾನೆ, ಇಲ್ಲ ಸ್ವಾಮಿ, ನಾನು ನಗರಕ್ಕೆ ದುಡಿಯೋಕ್ಕೆ ಅಂತ ಹೋಗ್ತೀನಿ. ಈ ಹೊತ್ತಿನಲ್ಲಿ ನಾನು ಮನೆಗೆ ವಾಪಸ್ ಬರ್ತೀನಿ. ಆದರೆ ಇವತ್ತು 4 ಜನ ದರೋಡೆಕೋರರು ನನಗೆ ಲೂಟಿ ಮಾಡಿದ್ದಾರೆ, ನಾನು ದುಡಿದಿದ್ದಂತಹ ದುಡ್ಡೆಲ್ಲ ದೋಚ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾನೆ. ಆ ಮಾತನ್ನು ಕೇಳಿ ಆ ಯೋಗಿ ಹೇಳ್ತಾರೆ, ಮಗು ಏನೇ ಆಗಲಿ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಈ ಮಾತು ಕೇಳಿ ಅರ್ಜುನನಿಗೆ ಸಿಟ್ಟು ಬರುತ್ತೆ. ಸ್ವಾಮಿ, ನೀವು ಎಂಥ ಮಾತು ಹೇಳ್ತಾ ಇದ್ದೀರಾ? ನಾನು ಈಗ ದುಡ್ಡು ತಗೊಂಡು ಹೋಗಲಿಲ್ಲ ಅಂದರೆ ಮನೆಯಲ್ಲೆಲ್ಲ ಹಸಿವಿನಿಂದ ಕೊರಗ್ತಾರೆ ಅಂತ ಈತ ಹೇಳ್ತಾನೆ.
ಆವಾಗ ಆ ಸ್ವಾಮಿ ಹೇಳ್ತಾರೆ, ಯೋಗಿ ಹೇಳ್ತಾರೆ, ಮಗು ನಿನಗೆ ಒಂದು ನಾನು ಕತೆ ಹೇಳ್ತೀನಿ ಅಂತ ಹೇಳ್ತಾರೆ. ಒಂದು ಊರಿನಲ್ಲಿ ಒಂದು ಪ್ರವಾಹ ಉಂಟಾಗುತ್ತೆ. ಆ ಪ್ರವಾಹದಲ್ಲಿ ಒಂದು ರೈತನ ಮನೆ ಎಲ್ಲ ಕೊಚ್ಕೊಂಡು ಹೋಗುತ್ತೆ, ಅವನ ಬೆಳೆ ಎಲ್ಲ ನಾಶ ಆಗುತ್ತೆ. ಮತ್ತು ಅವನ ಮನೆಯಲ್ಲಿ ಇದ್ದಂತಹ ಸಾಮಾನುಗಳು ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಇದನ್ನೆಲ್ಲ ನೋಡಿ ಆ ರೈತ ಇದಾನಲ್ಲ ಚಿಂತೆ ಪಡ್ತಾ ಇರ್ತಾನೆ, ನಾನೇನು ಮಾಡಲಿ, ಎಲ್ಲ ನಾಶ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವನ ಮಗ ಇರ್ತಾನೆ, ಅವನ ಮಗ ಹೇಳ್ತಾನೆ, ಅಪ್ಪಾಜಿ ಚಿಂತೆ ಮಾಡಬೇಡಿ, ಏನೇ ಆದ್ರೂ ಅದೆಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಆ ತಂದೆ, ಆ ರೈತ ಇರ್ತಾನಲ್ಲ, ಅವನು ಸಿಟ್ಟಿನಲ್ಲಿ ಆ ಮಗನಿಗೆ ಬೈದು ಮನೆಯಿಂದ ಹೊರಗಾಕ್ತಾನೆ. ಅವನು ಆ ಮಗ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಆ ಮಾರನೇ ದಿನ ಆ ಒಂದು ರಾಜ್ಯದ ರಾಜನಿಂದ ಸಹಾಯಧನ ಈತ ರೈತನಿಗೆ ಬರುತ್ತೆ. ಆವಾಗ ಆ ರೈತನ ಹೆಂಡತಿ ಹೇಳ್ತಾಳೆ, ನೋಡಿ ಆ ನಮ್ಮ ಮಗ ಹೇಳಿದ್ನಲ್ಲ ಏನಾದ್ರೂ ಒಳ್ಳೇದಕ್ಕೆ ಆಗುತ್ತೆ ಅಂತ, ಅದು ಸತ್ಯವಾಗಿದೆ ನೋಡ್ರಿ ಅಂತ ಹೇಳ್ತಾಳೆ. ಆದರೆ ಈ ರೈತನಿಗೆ ಸಿಟ್ಟು ಬರುತ್ತೆ, ಈ ಒಂದು ಸಹಾಯಧನ ಭಾಳಷ್ಟು ದಿನ ನಮಗೆ ನಡೆಯಲ್ಲ, ಮತ್ತು ನನ್ನ ಒಂದು ಮೂಟೆ ಇತ್ತು ಮನೆಯಲ್ಲಿ, ಅದು ಕೂಡ ಕೊಚ್ಕೊಂಡೋಗಿದೆ, ಅದು ನನಗೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾನೆ. ಆದರೆ ಹೆಂಡತಿ ಸಮಾಧಾನ ಮಾಡ್ತಾಳೆ. ಕೆಲ ದಿನ ಹೀಗೆ ಕಳೆಯುತ್ತೆ. ಮನೆಯಲ್ಲಿ ಇದ್ದಂಥ ಸೌದೆಗಳೆಲ್ಲ ಖಾಲಿಯಾಗುತ್ತೆ. ಆವಾಗ ಆ ರೈತನ ಹೆಂಡತಿ ಹೇಳ್ತಾಳೆ, ನೋಡಿ ನಮ್ಮ ಈಗ ಹೊಲ ನೆಲ ಇದೆ ಎಲ್ಲ ನಾಶ ಆಗಿಬಿಟ್ಟಿದೆ, ನಾವೀಗ ತಿನ್ನೋಕ್ಕೂ ಏನೂ ಇಲ್ಲ, ಹಾಗಾಗಿ ನೀವು ನಗರಕ್ಕೆ ಹೋಗಿ ಏನಾದರೂ ದುಡ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಆವಾಗ ರೈತ ಕೂಡ ಒಪ್ಕೊಂತಾನೆ, ಹೌದು ನಾನು ಹೋಗಿ ಏನಾದರೂ ಅಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೋಗ್ತಾನೆ. ಆದರೆ ಇವನಿಗೆ ಬೇರೆ ಯಾವುದೇ ಕೆಲಸದ ಒಂದು ಎಕ್ಸ್ಪೀರಿಯನ್ಸ್ ಇರಲ್ಲ. ಹಾಗಾಗಿ ನಗರದಲ್ಲಿ ಇವನಿಗೆ ಯಾವುದೇ ತರಹದ ಕೆಲಸ ಸಿಗಲ್ಲ. ಇವನು ದಿನ ಪೂರ್ತಿ ನಗರವೆಲ್ಲ ಅಡ್ಡಾಡಿ ಮತ್ತೆ ವಾಪಸ್ ತನ್ನ ಒಂದು ಊರಿಗೆ ಬರ್ತಾನೆ. ತನ್ನ ಹೆಂಡತಿಗೆ ಹೇಳ್ತಾನೆ, ಇಲ್ಲ ನನಗೆ ಯಾವುದೇ ಕೂಡ ಒಂದು ಕೆಲಸ ಸಿಗಲಿಲ್ಲ, ನಾನು ಏನು ಮಾಡಲಿ, ನನಗೆ ಯಾವುದೇ ದಾರಿ ಕಾಣಿಸ್ತಾ ಇಲ್ಲ ಈಗ ಅಂತ ಹೇಳ್ತಾನೆ. ಆದರೆ ಅವನ ಹೆಂಡತಿ ಹೇಳ್ತಾಳೆ, ಇಲ್ಲ ನೀವು ಟ್ರೈ ಮಾಡ್ತಾ ಇರಿ, ಮತ್ತೆ ನಾಳೆ ಬೆಳಿಗ್ಗೆ ನೀವು ಹೋಗಿ ಅಂತ ಹೇಳ್ತಾಳೆ. ಮತ್ತೆ ಮಾರನೇ ದಿನ ಏನು ಮಾಡ್ತಾನಂದರೆ ಮತ್ತೆ ನಗರಕ್ಕೆ ಹೋಗ್ತಾನೆ, ಅಡ್ಡಾಡ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಅವನಿಗೆ ಅಲ್ಲೇ ಕುತ್ಕೊಂಡಿರ್ತಾನೆ, ಸುಸ್ತಾಗಿ ಕುತ್ಕೊಂಡಿರ್ತಾನೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಅವನು ಹೋಗ್ತಾ ಇದ್ದಾಗ ಅವನ ಒಂದು ಜೇಬಿನಿಂದ ಕಾಗದ ಮತ್ತು ನಾಣ್ಯ, ಕೆಲ ನಾಣ್ಯ ಬೀಳುತ್ತೆ. ಆವಾಗ ಆ ರೈತ ಏನು ಮಾಡ್ತಾನಂದರೆ ಅದನ್ನು ಎತ್ಕೊಂಡು ಆ ಒಂದು ವ್ಯಕ್ತಿಯನ್ನು ತಲುಪಿಸ್ತಾನೆ. ಆ ವ್ಯಕ್ತಿ ಇದಾನಲ್ಲ ಒಂದು ರಾಜ್ಯದ ಆ ಮಂತ್ರಿಯಾಗಿರ್ತಾನೆ. ಅವನು ಇವನ ಒಂದು ನಿಷ್ಠೆಯನ್ನು ನೋಡಿ ಇವನಿಗೆ ಒಂದು ತನ್ನ ಮನೆಯಲ್ಲೇ ಕೆಲಸ ಕೊಡ್ತಾನೆ. ಈ ಕೆಲಸ ಸಿಕ್ಕಿದ ನಂತರ ಇವನು ಭಾಳ ಖುಷಿ ಆಗ್ತಾನೆ.
ಇಲ್ಲಿ ಇವನಿಗೆ ಸ್ಯಾಲ್ರಿ ಚೆನ್ನಾಗಿ ಸಿಗ್ತಾ ಇರುತ್ತೆ ಇವನಿಗೆ. ಹಾಗಾಗಿ ಇವನು ಖುಷಿಯಾಗಿ ತನ್ನ ಮತ್ತೆ ವಿಲೇಜಿಗೆ ಹೋಗಿ ತನ್ನ ಹೆಂಡತಿಗೆ ಎಲ್ಲ ವಿಚಾರವನ್ನು ತಿಳಿಸ್ತಾನೆ. ಅವನ ಜೊತೆ ನಡೆದಂಥ ಎಲ್ಲ ಒಂದು ವಿವರವಾಗಿ ಹೇಳ್ತಾನೆ. ಆವಾಗ ಅವಳ ಹೆಂಡತಿ ಕೂಡ ಖುಷಿಯಾಗ್ತಾಳೆ. ಮತ್ತು ಅಷ್ಟರಲ್ಲಿ ಅಲ್ಲಿ ಸ್ವಲ್ಪ ಹೊತ್ತಿನಲ್ಲಿ ಅವನ ಮಗ ಕೂಡ ಬರ್ತಾನೆ. ಅವನು ಸಹ ಒಂದು ಸಿಹಿ ಸುದ್ದಿಯನ್ನು ತಂದಿರ್ತಾನೆ. ಏನಂದರೆ, ಅವನು ಆ ಮನೆ ಬಿಟ್ಟು ಹೋದ ನಂತರ ಅವನಿಗೆ ಒಂದು ಅಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಒಂದು ಅವಕಾಶ ಒಂದು ಹುಡ್ಕಂತಾನೆ ಅಲ್ಲಿ ನಗರದಲ್ಲಿ. ಅಲ್ಲಿ ಚೆನ್ನಾಗಿ ದುಡ್ಡು ಗಳಿಸ್ಬೋದಂತ ಅವನು ತನ್ನ ತಂದೆ ತಾಯಿಗೆ ತಿಳಿಸ್ತಾನೆ. ಮತ್ತು ಅವರಿಬ್ಬರಿಗೂ ಅಲ್ಲಿಂದ ನಗರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಅವರ ಒಂದು ಜೀವನ ಏನಿದೆ ಎಲ್ಲ ಚೇಂಜ್ ಆಗುತ್ತೆ. ಆವಾಗ ಮತ್ತೆ ಆ ಮಗ ಹೇಳ್ತಾನೆ, ನೋಡಿಯಪ್ಪ, ನಾನು ಹೇಳಿದ್ನಲ್ಲ ನಿಮಗೆ, ಏನೇ ಆದ್ರೂ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ. ಅವತ್ತು ಪ್ರವಾಹ ಬಂದಿಲ್ಲ ಅಂದಿದ್ರೆ, ನಮ್ಮ ಮನೆ ಕೊಚ್ಕೊಂಡು ಹೋಗಿಲ್ಲ ಅಂದಿದ್ರೆ ನಾವು ಅದೇ ಒಂದು ಬಡತನದಲ್ಲಿ ಇರ್ತಿದ್ವಿ ಅಂತ ಹೇಳ್ತಾನೆ. ಆವಾಗ ತಂದೆ ಕೂಡ ಹೇಳ್ತಾನೆ, ಹೌದು ಮಗ, ನೀನು ಹೇಳಿದ ಸತ್ಯನೇ ಅಂತ. ಈ ಕಥೆಯನ್ನು ಆ ಒಂದು ಯೋಗಿ ಅರ್ಜುನನಿಗೆ ತಿಳಿಸಿ ಹೇಳ್ತಾನೆ, ನೋಡು, ಇದೇ ಥರ ಏನೇ ಆಗಲಿ ಅದು ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಹೇಳಿ ಅವರು ಒಂದು ಕಲ್ಲನ್ನು ಆ ಅರ್ಜುನನಿಗೆ ಕೊಡ್ತಾನೆ. ಅರ್ಜುನ ಆ ಕಲ್ಲು ತಗೊಂಡು ಕೇಳ್ತಾನೆ, ಈ ಕಲ್ಲು ತಗೊಂಡು ನಾನೇನು ಮಾಡಲಿ ಅಂತ. ಆವಾಗ ಆ ಯೋಗಿ ಹೇಳ್ತಾರೆ, ಇದು ಸಾಮಾನ್ಯವಾದ ಕಲ್ಲಲ್ಲ, ಈ ಕಲ್ಲನ್ನು ನೀನು ಯಾವುದೇ ಒಂದು ಧಾತುವಿಗೆ ನೀನು ಟಚ್ ಮಾಡಿದರೆ ಅದು ಬಂಗಾರ ಆಗುತ್ತೆ. ಆವಾಗ ಅರ್ಜುನ ಹೇಳ್ತಾನೆ, ಹೌದು ಸ್ವಾಮಿ, ನೀವು ಹೇಳಿದ ಸತ್ಯನೇ, ಏನೇ ಆಗಲಿ ಅದು ಒಳ್ಳೇದಕ್ಕೆ ಆಗುತ್ತೆ ಅಂತ. ಯಾಕಂದರೆ ಈಗ ಇವನಿಗೆ ದಾರಿಯಲ್ಲಿ ಆ ದರೋಡೆಕೋರರು ಲೂಟಿ ಮಾಡಿಲ್ಲ ಅಂದಿದ್ರೆ ಇವನು ಆ ಒಂದು ಯೋಗಿಗೆ ಸಿಗ್ತಿರ್ಲಿಲ್ಲ. ಹಾಗಾಗಿ ಸ್ನೇಹಿತರೆ, ಯಾವುದೇ ಒಂದು ಕೆಲಸ ಆಗಲಿ, ಒಂದು ಸಂದರ್ಭ ಆಗಲಿ, ಏನೇ ಆದರೂ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ. ಆ ದೇವರು ಏನೇ ಮಾಡಿದ್ರೂ ಒಳ್ಳೇದಕ್ಕೆ ಮಾಡ್ತಾನೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಮತ್ತು ನಿಮಗೆ ಈ ವಿಡಿಯೋ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.